ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ವಿಕಳತ್ರ ಯೋಗ. ಈ ದ್ವಿಕಳತ್ರ ಯೋಗವನ್ನ ಜಾತಕದಲ್ಲಿ ಹೇಗೆ ನೋಡೋದನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ದ್ವಿಕಳತ್ರ ಯೋಗದಲ್ಲಿ ನಿಯಮ ಅಂತ ಇರ್ತವೆ. ಆ ನಿಯಮ ಅಂದಾಗ ನಂಬರ್ 1, ನಮಗೆ ರಾಶಿ ಕುಂಡ್ಲಿ ಬೇಕು, ನವಾಂಶ ಕುಂಡ್ಲಿ ಬೇಕು, ದೇಕಾಣ ಕುಂಡ್ಲಿ, ಆ ಮೂರು ಕುಂಡಲಿಗಳನ್ನು ನಾವು ಇಟ್ಕೊಂಡಿರ್ಬೇಕು. ಅದರಲ್ಲಿ ಏನಾದರೂ ಚರರಾಶಿಯಲ್ಲಿ, ದ್ವಿಸ್ವಭಾವ ರಾಶಿಯಲ್ಲಿ ಬಹುಗ್ರಹಗಳು ಸ್ಥಿತರಾದರೆ ಅದು ದ್ವಿಕಳತ್ರ ಯೋಗದ ಸೂಚನೆ. ಅದು ಎರಡು ಮದುವೆ ಆಗ್ತಕ್ಕಂಥ ಯೋಗ ಇರತಕ್ಕಂಥ ಜಾತಕ. ಇನ್ನು ಸಪ್ತಮಾಧಿಪತಿ ಏನಾದರೂ ಬಹು ಬಲಾಢ್ಯನಾಗಿ ಚರರಾಶಿ ಅಥವಾ ದ್ವಿಸ್ವಭಾವದಲ್ಲಿದ್ದರೆ ಅದು ದ್ವಿಕಳತ್ರ ವಿವಾಹದ ಸೂಚನೆ. ಇನ್ನು ಚತುರ್ಥ ಭಾವ ಅನ್ನೋ ದ್ವಾದಶ ಭಾವ, ಚತುರ್ಥ ಭಾವ ಚಾರಿತ್ರಿಕ ಗುಣಧರ್ಮ ಹೇಳ್ತದೆ. 12ನೇ ಮನೆ ಶಯನ ಸುಖ. ಹಾಗಾಗಿ ಆ 4ನೇ ಮನೆ 12ನೇ ಮನೆ ಬಲಹೀನವಾದಾಗ ಅದು ದ್ವಿಕಳತ್ರ ಯೋಗವನ್ನ ಹೇಳ್ತದೆ. ಇನ್ನು ಸಪ್ತಮಾಧಿಪತಿ ಪಾಪಗ್ರಹಗಳಿಂದ ಪೀಡಿತನಾಗಿ ದುಸ್ಥಾನದಲ್ಲಿದ್ದರೆ ಅದು ಕೂಡ ದ್ವಿಕಳತ್ರ ಯೋಗದ ಸೂಚನೆಯನ್ನು ಹೇಳ್ತದೆ. ಇನ್ನು ಲಗ್ನದಲ್ಲೂ ಸಪ್ತಮದಲ್ಲೂ ಪಾಪಗ್ರಹರು ಇದ್ದರೆ ಅದು ಕೂಡ ದ್ವಿಕಳತ್ರ ಯೋಗದ ಸೂಚನೆ. ಇನ್ನು ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ದ್ವಿಕಳತ್ರ ಯೋಗ ಸೂಚನೆ, ಸಪ್ತಮಾಧಿಪತಿ ಸಪ್ತಮದಲ್ಲಿದ್ದರೆ ದ್ವಿಕಳತ್ರ ಯೋಗ ಸೂಚನೆ. ಹಾಗೆಯೇ ಏನಾದರೂ ದ್ವಿಕಳತ್ರ ಯೋಗ ಆಗುವಾಗ ಅಥವಾ ವೈವಾಹಿಕ ಜೀವನದಲ್ಲಿ ತಾಪತ್ರೆ ಆಗಿದ್ದು, ಎಷ್ಟೇ ತಾಪತ್ರೆ ತೊಂದರೆ ತಾಪತ್ರೆಗಳಿದ್ರೂ ಕೂಡ ಲಗ್ನಾಧಿಪತಿ ಬಲಾಢ್ಯನಾಗಿದ್ದು, ಕುಟುಂಬಾಧಿಪತಿ ಬಲಾಢ್ಯನಾಗಿದ್ದು, ಸಪ್ತಮ ಮತ್ತು ಲಾಭಾಧಿಪತಿಗಳು ಬಲವಾಗಿದ್ದರೆ, ಅಂದರೆ 2, 7, 11 ಇದರಲ್ಲಿ ಯಾರಾದರೂ ಇಬ್ಬರು ಬಲಾಢ್ಯವಾಗಿದ್ದರೆ ಜಾತಕದಾಗಿರತಕ್ಕಂಥ ಎಲ್ಲ ವೈವಾಹಿಕ ಜೀವನದ ದೋಷ ಬಿಟ್ಟೋಗ್ತದೆ. ಅದು ಕೋರ್ಟ್ಗೆ ಹೋಗಿದ್ರು ಕೂಡ ಅದು ದೋಷ ಬಿಟ್ಟೋಗ್ತದೆ. ಯಾವಾಗ 2, 7, 11 ಈ ಮನೆ ಅಧಿಪತಿಗಳು ಬಲಾಢ್ಯರಾಗಿ ಬಿಟ್ರೆ ಅಲ್ಲಿ ಕೋರ್ಟಲ್ಲಿದ್ದರೂ ಕೂಡ ಅದು ಮತ್ತೆ ವೈವಾಹಿಕ ಜೀವನ ಸರಿ ಹೋಗ್ಬಿಡುತ್ತೆ. ಒಳ್ಳೆಯದಾಗಲಿ, ನಮಸ್ಕಾರ.